Hi friends, ಎಲ್ರಿಗೂ ನಮಸ್ಕಾರ. Welcome back to my channel Shridevi simple life. Friends, ಇವತ್ತು ನಾನು ಸೋಮವಾರದ ವ್ಲಾಗನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ಇವತ್ತಿನ ವಿಡಿಯೋ ನಿಮಗೇನಾದರೂ ಇಷ್ಟ ಆದ್ರೆ ಪ್ಲೀಸ್ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ. ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹೊಸದಾಗಿ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಬೆಳಿಗ್ಗೆ ಎಲ್ಲ ಕೆಲಸ ಮುಗಿಸ್ಕೊಂಡು ದೇವ್ರಿಗೆ ದೀಪ ಹಚ್ಚಿ ದೇವ್ರಿಗೆ ಸ್ತೋತ್ರಗಳನ್ನ ಹೇಳ್ತಾ ಇದ್ದೆ. ಮತ್ತು ಬೆಳಿಗ್ಗೆ ಎಷ್ಟು ವೀಡಿಯೋ ಮಾಡಿಕೊಂಡೆ, ಆಮೇಲೆ ನಾಷ್ಟ ಮಾಡಿದ್ದು ಅದೆಲ್ಲ ವೀಡಿಯೋ ಮಾಡ್ಕೊಂಡಿದ್ದೆ. ವೀಡಿಯೋನೇ ಇಲ್ಲ ನನ್ನ ಗ್ಯಾಲ್ರಿಯಲ್ಲಿ. ಹಂಗಾಗಿ ಮತ್ತು ನಾನು ಮಕ್ಕಳೇ ಸಾಯಂಕಾಲ ವೀಡಿಯೋ ಮಾಡ್ಕೊಂಡಿದ್ದೆ ರಾತ್ರಿ. ಆ ವಿಡಿಯೋನ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ ಕಂಟಿನ್ಯೂ ಆಗಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡ್ರಿ. ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹೊಸದಾಗಿ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಬನ್ನಿ ಕಂಟಿನ್ಯೂ ನೋಡೋಣ. ಫ್ರೆಂಡ್ಸ್ ನೋಡಿರಿ, ಬೆಳಿಗ್ಗೆ ಅಷ್ಟು ವೀಡಿಯೋ ಮಾಡ್ಕೊಂಡ್ವಿ. ಆಮೇಲೆ ನಾಷ್ಟ ಮಾಡಿದ್ದು ವೀಡಿಯೋ ಮಾಡಿದ್ದೆ, ಅದು ಡಿಲೀಟ್ ಆಗಿಬಿಟ್ಟೈತಿ. ಇದು ವೀಡಿಯೋನೇ ಆಗಿಲ್ಲ, ಡಿಲೀಟ್ ಆಗೋದಲ್ಲ.
ನಾ ಮಾಡೀನಿ.
ಹ್ಞೂ ಮಾಡಿದ್ರೂ ಇಲ್ಲ ಇಲ್ಲ ಗ್ಯಾಲ್ರಿ ಒಳಗೆ.
ನಂಗೂ
ಹಂಗಾಗಿ ಈಗ ಈಗೆಲ್ಲ ಮುಗೀತು ನೋಡಿರಿ. ಈಗ ವಿಡಿಯೋ ಮಾಡಕತ್ತೀನಿ. ಜೋಳದ ರೊಟ್ಟಿ ಮಾಡೀನಿ ಬಿಸಿ ಬಿಸಿ. ಇಲ್ಲಿ ನೋಡಿರಿ ಜುನ್ಕ ಮಾಡೀನಿ. ಜುನ್ಕ ಭಾಳ ರುಚಿ ಇರುತ್ತೆ ಜೋಳದ ರೊಟ್ಟಿ ಜೊತೆ. ಹ್ಞೂ ಹಾಕೋ, ನಿಂಗೆ ರೊಟ್ಟಿ ಎಷ್ಟು ಬೇಕು ಅಷ್ಟು ಹಾಕೋ, ಪಲ್ಯ ಹಾಕ್ತೀನಿ ನಾನು.
ಒಂದ
ಏಯ್ ಒಂದಾ ಅಂತ
ನಂಗೊಂದ
ಒಂದ ಸಾಲಲ್ಲ ನೋಡಿರಿ. ಒಂಚೂರು ಅಳ್ಕನ ಮಾಡೀನಿ. ಇರ್ಮ
ನಾ ಮಾಡ್ತೀನಿ ತುಂಬ.
ನೋಡ್ರಿ, ಈಗ ನಮಿತಾಗ ನಾನ ಹಾಕಿ ಕೊಡ್ಬೇಕಂತ ಅದಕ್ಕೆ ಆಕಿಗೆ ಹಾಕಿ ಕೊಡಕತ್ತೀನಿ. ಮೆತ್ತಂದು ಹಾಕ್ಲ ಈ ಥರ ಇದು ಇದ್ದಿದ್ದು ಹಾಕ್ಲ?
ಮತ್ತನಕು
ಮೆತ್ತಂದು ಬೇಕಾ? ಹ್ಞೂ ನಿಮ್ಮ ಅಪ್ಪ ತಿಂತಾನ. ಒಂದ ಸಾಕ?
ಹ್ಞೂ ಒಂದ ಸಾಕು.
ಹ್ಞೂ ಆಮೇಲೆ ರುಚಿ ಆಯ್ತಂದ್ರೆ ಇನ್ನೊಂದು ಹೊಡಿತಾಳ.
ಮಾ ಹಿಟ್ಟಿಂದ ಅವತ್ತೇನೋ ಸಾಗು ಥರ ಮಾಡಿದ್ವಲ್ಲ.
ಅದ ಇದು
ಅಲ್ಲ,
ಹಿಟ್ಟಿನ ಸಾಗು
ಚಪಾತಿದು ಏನ
ಜುನುಕಲೆ
ಇದು ಜುನುಕ.
ಯಾ ಹಿಟ್ಟು ಹೇಳು?
ಎಲ್ಲ ಜೋಳದ ಹಿಟ್ಟು.
ಜೋಳದ ಹಿಟ್ಟಿನಿಂದ ಏನು ಮಾಡಿದ್ವಿ? ಹಾಂ
ಇದು ಹ್ಞೂ ಹ್ಞೂ ಸಾಕು.
ಸಾಕ? ಮೂಲಂಗಿ ಏ ಒಂದು ನಾಲ್ಕು ತಿನ್ಬೇಕು.
ಮೊಳಗೆ ಬೇಡವಾ? ಬೇಡ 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 ಬೇಡ.
ಅಯ್ಯ ನಮ್ಮ ನವ್ಯ ತಿಂತಾಳ ಬಿಡುವ, ಎಲ್ಲ ತಿಂತಾಳ.
ಬನ್ನಿ. ಏನೋ ಯಾ ನಾನು ಎಪ್ಸಕ್ ಬರ್ತಿತ್ತು ಬರಲ್ಲ ನಿನಗ.
ಫಸ್ಟ್ ತಿಂತೀನಿ. ಹೌದಾ? ಹ್ಞೂ, ಹಸು ಐತೆ, ನಿದ್ದಿನೂ ಐತೆ, ಹೌದಿಲ್ಲ
ಆ ವಿಡಿಯೋ
ಫ್ರೆಂಡ್ಸ್? ಮಸ್ತ್ ಆಗೈತೆ, ನಾನು ತಿಂದು ನೋಡಿದೆ, ಮಸ್ತ್ ಐತೆ.
ಮಸ್ತಾಗೈತೆ, ರುಚಿ ಇರುತ್ತೆ ಅದು ಭಾಳ ಜುಣುಕದ. ಏನು ತರಕಾರಿ ಇರಲ್ಲ ಏನು.
ಏ ನಾವೇ ಇಲ್ಲ ಅಂದ್ಲು,
ಹಾಂ,
ಇಲ್ಲ ಅಂದ್ಲು ನಾವೇ.
ಆಕಿನ್ನೂ ತಿಂದ ಇಲ್ಲ, ಈಗ ತಿಂದ ಅವಳು.
ಹ್ಞೂ, ಸಾರಿ ಸಾರಿ ಸಾರಿ.
ಹ್ಞೂ, ಏನು ಸಿಂಪಲಾಗಿ ಮಾಡಿರ್ತೀವಿ ಅಷ್ಟು ರುಚಿ ಇರುತ್ತೆ ಇದು.
ಅಯ್ಯೋ, ಕ್ಯಾಮ್ರಾ ಐತೆಮ್ಮ. ಫ್ರೆಂಡ್ಸ್ ನೋಡ್ರಿ, ನಾನು ಕಟಿಂಗ್ ಮಾಡಿಸ್ಕೊಂತೀನಿ. ನೀನು ಕಟಿಂಗ್ ಮಾಡಿಸ್ಕೊಂತಿ ಮಾಡಿಸ್ಕೊಂತೀಯಾ? ಫೋನ್ ಹಚ್ಚಿ ಹೇಳ್ಬೇಕು, ಕೇಳ್ಬೇಕು ಅಲ್ಲಿ. ಹೇಳು ಬೇಗ, ಮಾಡಿಸ್ಕೊಂತೀಯಾ?
ಹ್ಞೂ, ಮಾತಾಡಲ್ಲ ಈಗ, ಊಟ ಮಾಡಕತ್ತ.
ಇಲ್ಲ, ಚಿಕ್ಕ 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 ಮಾಡಿಸ್ಕೊಂತೀಯಾ? ಏ ಅಂತಾಳಮ್ಮ.
ಹ್ಞೂ,
ಹ್ಞೂ, ಚಿಕ್ಕ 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 ಮಾಡ್ತೀಯಾ? ಇಲ್ಲಿ ಮಾಡಿಸ್ಕೊಂತೀಯಾ ಕಟ್ಟಿಂಗು? ಹ್ಞೂ ಅಥವಾ ಹ್ಞೂ ಹ್ಞೂ ಹೇಳು, ಯಾವ್ದು ಹೇಳು? ಇಲ್ಲ ನಾನು ಓಕೆ, ಅದಕ್ಕಾಗಿ ಕಣ್ಣು ಮುಚ್ಚೋದು.
ಕಣ್ಣಿಗೆ ಕುಕ್ಕುತ್ತ. ಹ್ಞೂ
ಹ್ಞೂ, ಇವಾಗ ಹೇಳಪ್ಪಾಜಿ, ಚೆನ್ನಾಗೈತಾ? ಚೆನ್ನಾಗೈತಾ?
ಹ್ಞೂ
ಹ್ಞೂ, ಹೌದಾ? ಮಸ್ತೈತಾ? ಸೂಪರ್ ಅಂತ ಎಲ್ಲರೂ ಸ ತಿನ್ನಕ್ಕೆ ಕುಂತಾರೆ ಫ್ರೆಂಡ್ಸ್. ಈಗ ನಮ್ಮಪ್ಪ ಬಂದರು, ನಮ್ಮಪ್ಪ ತಿಂದು ಹೇಳ್ತಾರೆ.
ಇದು ನೋಡಿ, ಮಂಗಳವಾರ ಬೆಳಿಗ್ಗೆ ನಾನು ನಮ್ಮ ಮನೆಯವ್ರಿಗೆ ಬಾಕ್ಸ್ ರೆಡಿ ಮಾಡಿ ಅವರು ತೊಗೊಂಡು ಆಫೀಸಿಗೆ ಹೋದರು ಫ್ರೆಂಡ್ಸ್. ಅವರು ಹೋದ್ಮೇಲೆ ಕಸ ಗುಡಿಸ್ತಾ ಇದ್ದೀನಿ. ಅವರು ಮುಂಚೆ ಎಲ್ಲ ಮಾಡಿಕೊಟ್ಟು ಹೋಗ್ತಿದ್ರು, ರಜೆ ಇದು ಸ್ಕೂಲ್ ರಜೆ ಇಲ್ದಾಗ, ಸ್ಕೂಲ್ ಇದ್ದಾಗ ಆವಾಗ ಹಾಗಿತ್ತು, ಬೇಗ ಆಗ್ತಿತ್ತು. ಇವಾಗ ರಜೆ ನೋಡ್ರಿ, ಅವ್ರನ್ನ ಆಫೀಸ್ಗೆ ಒಂದು ಸ್ವಲ್ಪ ಲೇಟಾಗಿ ಹೋಗ್ತಾರ. ಮತ್ತು ಇನ್ನು ಮನೆಗೆಲ್ಲ ಕೆಲಸ ಮಾಡ್ಕೊಂಡು ಕುಂತ್ರೆ ಇನ್ನೂ ಲೇಟ್ ಆಗುತ್ತೆ ಅಂಥೇಳಿ ನೈಟನ್ನು ಲೇಟ್ ಆಗುತ್ತೆ ಮಲ್ಗೋದು, ಬೆಳಿಗ್ಗೆನೇ ಲೇಟ್ ಆಗುತ್ತಲ್ಲ ಏಳೋದು. ಹಾಗಾಗಿ ನಾಷ್ಟ ಮಾಡಿಬಿಟ್ಟು ಏನಾದರೂ ಒಂದು ಕೆಲಸ ಹೆಲ್ಪ್ ಮಾಡಿಬಿಟ್ಟು ಹೋಗ್ತಾರೆ, ಪಾತ್ರೆ ಗೀತ್ರೆ ತೊಳೆದು ಕೊಟ್ಟು ಕಸ ಗುಡ್ಸೋದು ಅದೆಲ್ಲ ಮಾಡೋದಿಲ್ಲ. ಹಾಗಾಗಿ ನಾನು ಅವರು ಹೋದ್ಮೇಲೆ ಈಗ ಎಲ್ಲ ಸ್ವಚ್ಛ ಕಸ ಗುಡಿಸಿ, ಮಕ್ಕಳು ಇನ್ನೂ ಮಲಗಿದ್ರು ಇಬ್ಬರು, ನಮಿತಾ ನವ್ಯ. ಅವ್ರನ್ನೇನು ಎಬ್ಸೋದು ಬಿಡು, ಮಲ್ಕೊಲಿ, ಎದ್ದು ಅವ್ರು ಮಾಡೋದಾದರೆ ಏನೈತಿ, ಆರಾಮಾಗಿರಲಿ ಅಂತ ಹೇಳ್ಬಿಟ್ಟು ಮಲ್ಕೊಂಡಿದ್ರು. ನಾನು ಕಸ ಗುಡಿಸ್ತಾ ಇದ್ದೆ. ಕಸ ಗುಡ್ಸೋದ್ರೊಳಗನ ನಮಿತಾ ಎದ್ಲು. ಆಕಿ ಎದ್ಮೇಲೆ ವಿಡಿಯೋ ಮಾಡ್ತಾ ಇದ್ದಾಳೆ ನೋಡಿರಿ. ಇವಾಗ ನಾನು ನೆಲ ಒರೆಸ್ತಾ ಇದ್ದೀನಿ ನೋಡಿ ಫ್ರೆಂಡ್ಸ್. ಚಿಕ್ಕದಲ್ವಾ, ಬೇಗ ಬೇಗ ಒರೆಸ್ಕೊಂಬಿಡ್ಬೋದು. ಏನು ಅಷ್ಟೊಂದು ನನಗೆ ಕಷ್ಟ ಅನ್ಸೋದಿಲ್ಲ. ಒಂದೇ ರೂಮು, ಒಂದು ಹಾಲು, ಒಂದು ಅಡುಗೆ ಮನೆ, ಇಷ್ಟು ಒರ್ಸೋದು ಎಷ್ಟೊತ್ತು ನೋಡಿರಿ, ಬೇಗನೆ ಒರೆಸ್ಕೊಂಬಿಡ್ಬೋದು. ಹಂಗಾಗಿ ನಾನೇ ಒರೆಸ್ಕೊಂಡ್ರಾಯ್ತು ಅಂತ ಒರೆಸ್ತಾ ಇದ್ದೀನಿ ನೆಲನ. ನಾವೇ ನೋಡ್ಬೋದು, ಇನ್ನೂ ಮಲ್ಕೊಂಡಿದ್ದಾಳೆ. ಬೆಳಿಗ್ಗೆ ಒಂಬತ್ತುವರೆ ಏನೋ ಆಗಿತ್ತು, ಒಂಬತ್ತುವರೆ ಇನ್ನೇನು ಹತ್ತತ್ರ ಹತ್ತು ಗಂಟೆ ಹಾಕಿ ಬಂದಿತ್ತು ಟೈಮ್. ಅಷ್ಟೊತ್ತಾದ್ರೂ ಮಲಗಿದ್ಲು. ಯಾಕಂದ್ರೆ ಹಿಂದಿನ ದಿವಸ ನಮ್ಮ ಮನೆ ಹತ್ರ ಕರೆಂಟ್ ಹೋಗ್ಬಿಟ್ಟಿತ್ತು ಫ್ರೆಂಡ್ಸು. ಹಾಗಾಗಿ ರಾತ್ರಿ ಎಲ್ಲ ನಿದ್ದೆ ಇರಲಿಲ್ಲ ಹಿಂದಿನ ದಿವಸ. ಮತ್ತು ಹಗಲಿನೂ ಮಲಗಲ್ಲ ಈಗ ಆಕಿ ನಮಿತಾ ಮನೇಲಿ ಇರ್ತಾವಳ್ರಿ. ಹಾಗಾಗಿ ಫ್ರೆಂಡ್ಸ್ ನೋಡ್ರಿ, ಈಗ ಸ್ನಾನ ಗೀನ ಮುಗಿಸ್ಕೊಂಡು ನಾಷ್ಟ ಬಿಸಿ ಮಾಡಾಕತ್ತೀನಿ. ಚಿತ್ರಾನ್ನ ಮಸಾಲೆ ಓ
ಮಸಾಲೆ ಚಿತ್ರಾನ್ನ, ಮಾವಿನಕಾಯಿ ಚಿತ್ರಾನ್ನ,
ಮಾವಿನಕಾಯಿ ಚಿತ್ರಾನ್ನ ಅಲ್ಲ, ಮಸಾಲ ಚಿತ್ರಾನ್ನ. ಹ್ಞೂ ಸರಿ.
ಹಂಗದು.
ರಾತ್ರಿದ ಅನ್ನ ಎಷ್ಟೊಂಡ ಉಳಿದಿತ್ತು, ರೊಟ್ಟಿ ಮಾಡಿದ್ನಲ್ಲ ಅನ್ನ ಹಂಗೆ ಉಳೀತು. ನಮಿತಾ ಅನ್ನ ಉಣ್ಲಿಲ್ಲ, ಅವರಪ್ಪನೂ ಜಾಸ್ತಿ ಅನ್ನ ಊಟ ಮಾಡಲಿಲ್ಲ. ಹಾಗಾಗಿ ಅನ್ನ ಭಾಳ ಉಳಿದಿತ್ತು, ಅದನ್ನು ಕಲಸೀನಿ ಈಗ. ಮತ್ತು ಕೆಟ್ಟ ಹೋಕೈತಿದೆ ಹಂಗೆ ಬಿಟ್ನೆ ಅಂದ್ರೆ ಮತ್ತು ಈಗ ನಾನು ಏನಾದರೂ ಪುದೀನ ರೈಸು, ಪಲಾವು, ಟೊಮೆಟೊ ಬಾತು ಈ ಥರ ಏನಾರು ಮಾಡಿದ್ನೆ ಅಂದ್ರೆ ಇದು ಅನ್ನ ಎಲ್ಲ ಹಳಸಿ ಹೋಗಿ ಎಲ್ಲ ಹಾಳಾಕಿತ್ತು. ಹಂಗಾಗಿ ಒಗ್ಗರ್ಣೆ ಕೊಟ್ಬಿಟ್ಟೆ. ನಾವೇ ಎದ್ದಾಳ, ಆಮೇಲೆ ಟೈಮ್ ಆಯ್ತು, ಲೇಟಾಗಿ ಎದ್ದಾರ ಇವತ್ತಿಬ್ರು ನಮಿತಾ ನಾವೇ.
ಹ್ಞೂ ರಾತ್ರಿ ನಾನು ಮಕ್ಕೊಂಡು ಎದ್ದು ಊಟ ಕೆದ್ನಲ್ಲ, ಅವಾಗ ನಿದ್ದೆ ಬರಲಿಲ್ಲ ರಾತ್ರಿ.
ಯಾವಾಗ? ಹ್ಞೂ ನನಗಂತ್ರ ಮಕ್ಕೊಂಡೆಲ್ಲ ನಿದ್ದೆ ಸಂಪಾತವ ಯವ್ವ.
ಹ್ಞೂ
ಕರೆಂಟ್ ತೆಗ್ದಿದ್ದಿಲ್ಲ ಏನಿಲ್ಲ, ಆರಾಮಾಗಿ ನಿದ್ದೆ ಮಾಡಿದೆ.
ಹ್ಞೂ ಹ್ಞೂ
ಏಳು ಏಳು ಗಂಟೆಗೆ ಎದ್ದೆ ಇವತ್ತು. ಆರಕ್ಕೆ ಅಲಾರಾಮ್ ಹೊಡೀತು, ಆಫ್ ಮಾಡಿ ಮತ್ತು ಏಳಕ್ಕೆ ಎದ್ದೆ.
ಹ್ಞೂ ನೋಡಿರಿ ಫ್ರೆಂಡ್ಸ್, ನಮ್ಮಮ್ಮ ಕಿವಿ ಓಲೆ ಹಾಕೊಂಡಿದ್ದಾರೆ ನಂದು.
ಹ್ಞೂ
ತಡಿ. ಹ್ಞೂ ಸ್ವಚ್ಛ ತೊಳ್ದಿನ, ಸ್ವಚ್ಛಗೆ ತೊಳೆದೇನ
ಹ್ಞೂ ಹ್ಞೂ ನೀರು ತೊಳೆದಿತ್ತು ಅಲ್ಲಿದ್ದು, ನಿಮ್ಮ ಅಪ್ಪ ತೊಳೆದಿದ್ದು ಅಲ್ಲೈತೆ ನೀರು ತೊಳೆದಿದ್ದು.
ಇದು.
ಹ್ಞೂ
ಹ್ಞೂ
ಸ್ವಲ್ಪ ಮಾಡೀನಿ ಸುಮ್ಮನೆ ಹಳಸಿ ಮೊನ್ನೆ ಚಿತ್ರಾನ್ನ ಜಾಸ್ತಿ ಕಲಸಿಟ್ಟಿದ್ದೆ.
ನಂಗೆ ಬಟ್ ನಂಗೆ ಹಾಕೊಳಲ್ಲ ಇಷ್ಟು ಹಾಕೊಂಡ.
ಹ್ಞೂ ವೈಟ್ ರೈಸ್ ಇದ್ರೆ ಏನೂ ಆಗಲ್ಲ, ಹಂಗೆ ಇರ್ತೈತಿ, ತಿಂತೀನಿ. ನಾವ್ಯಾಗೂ ತಿನ್ನಿಸ್ಬೇಕು ಈಗ ಫಸ್ಟು.
ಹ್ಞೂ ನಾನು ನೀರು ತಂದು ಕೊಡ್ತೀನಿ ಹೋಗು, ನೀರು ತಂದು ಕೊಡ್ತೀನಿ ಹೋಗಮ್ಮ.
ಇರು, ನೀರು ಕುಡಿತೀನಿ ಒಂದು ಸ್ವಲ್ಪ. ಪೂಜೆ ಮಾಡಲಿಲ್ಲ, ಸಾಯಂಕಾಲ ಮಾಡ್ತೀನಿ, ಟೈಮ್ ಆಗೈತಿ. ಆಮೇಲೆ ಊದಿನ ಕಡ್ಡಿ ಇಲ್ಲ, ಹೂವಿಲ್ಲ, ಸಾಯಂಕಾಲ ಮಾಡ್ತೀನಿ ಪೂಜೆ.
ನಾ ತಂದು ಕೊಡ್ತೀನಿ ಅಂತಂದೆ ನೋಡ್ರಿ.
ನೋಡಿ ಇಲ್ಲಿ ಬಂದ ಅಲ್ಲಿ ಸೆಲ್ಗುನ್ ಹಾಕಿ ಮನಗಿಸಿದ್ದೆ.
ಇಲ್ಲಿ ಮಲಗಿಸಿದಿ, ನಾ ತೊಗೊಂಡೋಗ ಅಲ್ಲಿಟ್ಟೆ.
ಹ್ಞೂ
ಹ್ಞೂ ಹ್ಞೂ ಸಾಂಗ್ ಕೇಳ್ಕೊಂತ.
ಬಿಸಿಲು ಬಿಸಿಲಲ್ಲ, ನೀರು ಕುಡಿತಾನೆ ಇರ್ಬೇಕಾಗಲ್ಲ, ಕುಡಿಸ್ತಾನೆ ಇರ್ಬೇಕು ಈಕಿಗೆ.
ಹ್ಞೂ ನೋಡಿ ಕ್ಲಿಪ್ಪು ದಿಕ್ಕಿಗೊಂದು ಬಿಸಾಕ ಇನ್ನೊಂದಲ್ಲ.
ನೋಡವ ಅಲ್ಲಿ ನಿನ್ನ ಕಾಲಾಗೈತಿ, ತೆಗೆದ್ಬಿಟ್ಟ ದೇವ್ರ ಅಕ್ಕವು ಮುಂದೆ.
ಹಾಂ ಕಿತ್ಕೊಂತಾಳ.
ಹ್ಞೂ ಹ್ಞೂ ನೀನು ಹಾಕೊಂಬ ಹೋಗುವ ಅಮಿತ, ಇನ್ನು ಟೈಮ್ ಆಯ್ತಾ ಅಲ್ಲೇ.
ಹಾಂ, ಹಾಕೊಂಬಂತೀನಿ. ಹ್ಞೂ,
ಹ್ಞೂ ಇನ್ನು ತಿಂದೇ ಇಲ್ಲ ಅಕ್ಕಿ ಅದೇ.
ಹೆಂಗಾಗೈತಿ ನಾವೇ
ಹ್ಞೂ ಹ್ಞೂ ಕಾಳು ಕಾಳು.
ನೋಡ್ರಿ, ಎಕ್ಸ್ಪ್ರೆಷನ್ ಹೆಂಗೈತಿ
ಹ್ಞೂ
ಅಕ್ಕಿದು.
ಎಕ್ಸ್ಪ್ರೆಷನ್ ಲೇಟಾಗಿ ಎದ್ದಾಳೆ ಇವತ್ತ,
ಹ್ಞೂ, ಅದು ನಾನೇ ಅಜ್ಜಿ, ನಾವಿಬ್ರು ಬಾಯಿ ಮಾಡಿ ನಮ್ಮಲ್ಲಿ ಎದ್ದಾಳ.
ಇಲ್ಲಾಂದ್ರೆ ಎದ್ದೇಳ್ತಿದ್ದಿಲ್ಲ ಆಕೆ, ಇನ್ನೂ ಮಕ್ಕೊಂತಿದ್ದಿಲ್ಲ.
ಇಷ್ಟೊತ್ತಾಗಿ. ಹ್ಞೂ, ಓಕೆ ಫ್ರೆಂಡ್ಸ್, ನಾನು ಹಾಕೊಬಂದು ತಿನ್ಬೇಕಲ್ಲ, ಟೇಸ್ಟ್ ಹೇಳ್ತೀನಿ.
ನಮ್ಮಿ ನಮ್ಮಿ ಮುಂದಕ್ಕೆ ಬಾ. ಹಾಂ, ಯಾರು ಯಾಕ? ಹಾಂ ಹ್ಞೂ ನಾವೇ ಹೇಯ್ ನಾವೇ ಹಾಯ್. ಹ್ಞೂ ಹ್ಞೂ ಫ್ರೆಂಡ್ಸ್ ನೋಡ್ರಿ, ಇಲ್ಲೇ ಚಾಕಿಟ್ಟೈತಿ, ಇಲ್ಲಿ ಹಾಲಿಗೆ ಇಟ್ಟಿವಿ. ಹಾಲಿಗೆ ನೀರು ಜಗ್ಗ ಹಾಕ್ಬಿಟ್ರ. ಪಾತ್ರೆ ಎಲ್ಲ ತೊಳೆದು ಮನೆಯೆಲ್ಲ ಕಸ ಗುಡಿಸಿ ದೀಪ ಹಚ್ಬೇಕೀಗ. ದೀಪ ಹಚ್ಚೋದಕ್ಕಿಂತ ಮುಂಚೆ ಪಾನಿಪುರಿ ಬಂದವು ಮನೆಗೆ, ಬೇಗ ತಿನ್ಬೇಕು ಅವನೀಗ.
ಎಷ್ಟೋ ಎಷ್ಟೋ ದಿನಗಳ ನಂತರ.
ಹ್ಞೂ ಹೊರಗೆ ಹೋಗೋಣ ನಡಿ ಅಂತ ಅಂದ ನಿಮ್ಮ ಅಪ್ಪ ಹುಡುಗಿ ಕರ್ಕೊಂಡು.
ಹ್ಞೂ,
ಆಕಿಗೆ ನೋಡಿದ್ರೆ ಇವತ್ತು ಮಧ್ಯಾಹ್ನ ನಿದ್ದೆ ಆಗಿಲ್ಲ, ಒಂಥರ ಮಾಡಕತ್ತಾಳ. ಅದಕ್ಕೆ ಬ್ಯಾಡ ಅಂತ ಅಂದೆ, ಇಲ್ಲೇ ತೊಗೊಂಬಂದ್ರು. ಇದೇನು ಏನು?
ಅವು ತಿನ್ಬೇಡ.
ಓ, ಇದು masala Puri.
ಹ್ಞೂ,
ನಂದು masala Puri.
ನನಗೂ ತರಿಸ್ಬೇಕಾಗಿತ್ತು ಅಂಕಲ್ ಪಾನಿಪುರಿ ನಂದು.
ಮೂರು ಪ್ಲೇಟು ಪಾನಿಪುರಿ, ಎರಡು ಪ್ಲೇಟ್ ಪಾನಿಪುರಿ, ಒಂದು ಪ್ಲೇಟು masala Puri, ಒಂದು ಪ್ಲೇಟ್ ಇದು.
ಅಬ್ಬಾ ಅಬ್ಬಾ.
ಹ್ಞೂ ಏನಪ್ಪ ತಿನ್ನಿಸ್ತೀನಿ ಇರಪ್ಪ ನಿಂಗೂ. ಹ್ಞೂ ಅದು ಇದು ಏನದು ಬೇಲ್.
ವಿಡಿಯೋ ಮಾಡಬೇಕಾಗಿತ್ತಲ್ಲ ಒಂದು ಇಲ್ಲಿ ಹಿಂಗೆ ತಗೊಂಡು ಹಿಂಗೆ ಒರ್ಸ್ಕೊಂತ ಬರಕತ್ತ.
ಏನಂತ? ಹ್ಞೂ ಅಯ್ಯವ್ವ, ಅರ್ಧ ತಿಂತಾನೆ ತಗೋ ಅದು. ಹಾಂ, Pani puri.
ಕವರ್ ಕೊಡಿ.
ಇದ್ರದ್ದು ಇದೆಲ್ಲೈತಿ ಮಸಾಲೆ ಹಾಕೋದು. ಓಕೆ, ತಿಂದ್ಬಿಟ್ಟು ಮುಗಿಸ್ತೀವಿ.
ಆಲೂಗಡ್ಡೆ ತಗೋಬರ್ಲಿಲ್ಲ.
ಎಷ್ಟು ಅದಾವ ಇವು? ಐದು, ಆರು, ಆರು, ಐದು, ಆರು, ಏಳು, ಎಂಟು.
ಹ್ಮ್ ನೀ ತಿಂದಿಯಲ್ಲ ಒಂದು.
ಹ್ಞೂ, ಇದು ನಿಂದವ, ಇದು ನಮ್ಮದು, ನಾವೆಂದು ನಂದು.
ಹಾಂ, ಅಷ್ಟ ಅಷ್ಟ.
ಏನು ಅಷ್ಟ?
ಹ್ಮ್
ಏಳು ಏಳು ಕರೆಕ್ಟ್ ಅದಾವಲ್ಲ, ಏಳು ಏಳು ಕರೆಕ್ಟ್ ಅದಾವ.
ಹ್ಮ್
ಅಯ್ಯ,
ನೋಕ.
ಹ್ಞೂ, ಹೋಗವ ನೀನು. bhel Puri, ಭೇಲ್ ಭೇಲ್ ಭೇಲ್.
ಹೇ ಹೇ ಹೇ
ಹಾಂ, ತಮ್ಮ ಇಲ್ಲಿ ಕೈಲಿ ತಿನ್ನಿಸ್ಬೇಕು ಆಕಿಗೆ, ಸ್ಪೂನ್ ಗೀನ್ ನಡೆಯಂಗಿಲ್ಲ.
ಹೇ ಹೇ ಹೇ. ಹಾ ಹಾ.
ಏನಿದ್ರು ನಾವು ಭಾರತೀಯರು ಏನ?
ಚೆನ್ನಾಗೈತ್ಯಾ?
ಹ್ಞೂ, ಇಲ್ಲ, ಚೆನ್ನಾಗಿಲ್ಲ.
ಭಾರತೀಯರಲ್ಲ, ಕರ್ನಾಟಕದವರು.
ಏಯ್, ಚೆನ್ನಾಗಿಲ್ಲ ತಿಂದ್ಬಿಟ್ಟು.
ಹ್ಞೂ ಹ್ಞೂ, ಇಲ್ಲ ಇಲ್ಲ.
ಹಾಂ, ಇಲ್ಲ, ಹ್ಞೂ,
ಹ್ಞೂ.
ಸಾಕು ಬಿಡು.